ಟಿಫನ್.
ಟಿಫನ್ನಾ? ಇವತ್ತು ನಿನಗೆ ಸ್ಪೆಷಲ್ ದೋಸೆ ಮಾಡ್ಕೊಡ್ತೀನಿ ಬಾ. ಬನ್ನಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀನಿ ದೋಸೆ ಮಾಡೋದನ್ನ. ಬನ್ನಿ ಫ್ರೆಂಡ್ಸ್, ದೋಸೆ ಮಾಡೋದು ತೋರಿಸ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ದೋಸೆ ಮಾಡೋಣ. ಆಲ್ರೆಡಿ ಪ್ಯಾನ್ ಇಟ್ಟಾಗಿದೆ, ಪ್ಯಾನ್ ಬಿಸಿ ಆಗಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನೀರು ಹಾಕಿ ನೋಡಿ, ದೋಸೆನ ಹಾಕಿದ್ದಾಗಿದೆ. ಈಗ ಮಿಲ್ಕಿ ಮಿಸ್ಟ್ ಅವ್ರದ್ದು ಬೆಣ್ಣೆ ಚಿಕ್ಕದು ಬರುತ್ತೆ ಈ ಥರ. ಇದನ್ನು ದೋಸೆಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಹೇಗೆ ಹಾಕ್ತೀವಿ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಬಿಟ್ಟು ಈ ಥರ ಫುಲ್ಲು ಎಲ್ಲ ಕಡೆನೂ ಈ ಥರ ಸವರ್ಕೊಳ್ಳಿ. ನಿಮಗೆ ಕಡಿಮೆ ಬೇಕು ಅಂದರೆ ಇದರಲ್ಲಿ ಅರ್ಧ ಹಾಕ್ಕೋಬೋದು, ನಮಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಫುಲ್ಲು ಹಾಕ್ಕೋಬೋದು. ಆಮೇಲೆ ಇನ್ನೇನು ದೋಸೆ ಎತ್ತಬೇಕು ಅನ್ನೋವಾಗ ಒಂದು ಸ್ವಲ್ಪ ನಿಮ್ಮ ಮನೇಲಿರೋ ಚಟ್ನಿ ಪುಡಿನ ಹಾಕ್ಕೊಳ್ಳಿ. ನಿಮಗೆ ಚಟ್ನಿ ಪುಡಿ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಹೇಳ್ಕೊಡ್ತೀನಿ. ಈ ಚಟ್ನಿ ಪುಡಿ ಎಲ್ಲ ಬೇಳೆಯಿಂದ ಮಾಡಿರ್ತೀವಿ, ತುಂಬ ಟೇಸ್ಟಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ನೋಡಿ, ದೋಸೆ ಆಗಿದೆ. ಈಗ ಈ ಥರ ಫೋಲ್ಡ್ ಮಾಡಿಕೊಂಡು ತಟ್ಟೆಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಟೊಮೊಟೊ ಚಟ್ನಿ, ಕಾಯಿ ಚಟ್ನಿ. ಕಾಯಿ ಚಟ್ನಿ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ. ಹೀಗೆ ಮುರ್ಕೊಂಡು ಸ್ವಲ್ಪ ಟೊಮೊಟೊ ಚಟ್ನಿ, ಸ್ವಲ್ಪ ಕಾಯಿ ಚಟ್ನಿ ಮಿಕ್ಸ್ ಮಾಡಿಕೊಂಡು ಸೂಪರಾಗಿದೆ. ಬನ್ನಿ ನಮ್ಮ ಪಾಪುಗೂ ತಿನ್ಸ್ ನೋಡೋಣ ಏನಂತಾನು. ಪಾಪು ಹೆಂಗೈತ್ ಪಾಪು?